Hello everyone, ಇಂಪು ನೀನು ಮಿನುಗುವ ತಾರೆ ಕಲ್ಪನಾ ಅವರ ಮೇಕಪ್ ಲುಕ್ನ. ಸೊ ಇವತ್ತಿನ ವಿಡಿಯೋ ಏನಂತ ಅಂದರೆ, ನೀವು ಆಲ್ರೆಡಿ ತಮ್ಲೈನಲ್ಲಿ ಕೂಡ the famous ಕಲ್ಪನಾ ಅವರ ಮೂವಿಗಳು ಬಂದು ಈಗಿನ ವರ್ಷನ್ ಮಕ್ಕಳುಗಳಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಸೊ ಅವರು ತುಂಬಾ ಫೇಮಸ್ ಆಗಿದ್ದು ಆ್ಯಂಡ್ ಅವರು ಫಸ್ಟ್ ಮೂವಿ ಬಂದು ಸಾಕು ಮಗಳು. Hello everyone, welcome or welcome back to my YouTube channel. So ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಇವತ್ತೇನಪ್ಪ ಈ ಲುಕ್ಕಲ್ಲಿ ಬಂದಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಸೊ ನೀವು ಆಲ್ರೆಡಿ ತಮ್ಲೈನಲ್ಲಿ ಕೂಡ ನೋಡಿರ್ತೀರಾ ಏನಿದು ಕಾನ್ಸೆಪ್ಟ್ ಅಂತ ಅಂದ್ಬಿಟ್ಟು. ಆ್ಯಂಡ್ ಓಲ್ಡ್ ವರ್ಷನ್ ಹೀರೋಯಿನ್ ಮಿನುಗುವ ತಾರೆ ಕಲ್ಪನಾ ಅವರ ಮೇಕಪ್ ಲುಕ್ನ ನಾನು ರಿಕ್ರಿಯೇಷನ್ ಮಾಡೋಣ ಅಂದ್ಬಿಟ್ಟು ಈ ಲುಕ್ನ ನಾನು ರಿಕ್ರಿಯೇಷನ್ ಮಾಡಿದ್ದೀನಿ. ಸೊ ಅವರಿಗೆ ಸ್ವಲ್ಪ ಸಿಮಿಲರ್ ಆಗೋ ಥರ ನಾನು ಈ ಮೇಕಪ್ನ ರಿಕ್ರಿಯೇಷನ್ ಮಾಡಿದ್ದೀನಿ. ಸೊ ಅವರಿಗೆ ಮ್ಯಾಚ್ ಆಗುತ್ತೋ ಇಲ್ವೋ I don't know. So ನೀವು ಈ ವಿಡಿಯೋ ನೋಡಿದ್ದೀರಾ, ಫುಲ್ ವಿಡಿಯೋನ ನೋಡಿಬಿಟ್ಟು ಈ makeup look ಅವರಿಗೆ ಸಿಮಿಲರ್ ಆಗುತ್ತಾ ಅಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಡ್ರಾಪ್ ಮಾಡಿ. ಆ್ಯಂಡ್ ಕಲ್ಪನಾ ಅವ್ರದ್ದು ಫೋಟೋಸಲ್ಲಿ ನನಗೆ ಒಂದೇ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಫೋಟೋ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಆ ಫೋಟೋನು ಕೂಡ ನಾನು ಸೈಡಲ್ಲಿ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾರೆ ಅವರು, ಕಲ್ಪನಾ ಅವರು. ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get started the video.
Satyabhama, Satyabhame, ಕೋಪವೇನೆ ನನ್ನಲ್ಲಿ, ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲ್ಲಿ?
And ಈ ಸೀರೆ ಅಮ್ಮನ ಸೀರೆ. ಸೊ ಇದನ್ನ ಇವತ್ತು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಶೂಟಿಗೆ ಬಂದು ಸ್ವಲ್ಪ ಓಲ್ಡ್ ಸೀರೆ ಮ್ಯಾಚ್ ಆಗುತ್ತೆ. ಅರೌಂಡ್ ಈ ಸೀರೆ ತಗೊಂಡು 23 ಇಯರ್ಸ್ ಆಯಿತು. ಸೊ ಇದು ಸ್ವಲ್ಪ ಮ್ಯಾಚ್ ಆಗ್ಬೋದು, ಲೈಕ್ ಬಾರ್ಡರ್ಸ್ ಎಲ್ಲ ಅಂತ ಅಂದ್ಬಿಟ್ಟು ಈ ಸೀರೆನ ನಾನು ಪಿಕ್ ಮಾಡಿದ್ದೀನಿ ಅಮ್ಮನ ವಾರ್ಡ್ರೋಬಲ್ಲಿ. ಆ್ಯಂಡ್ ಈ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಲೈಕ್ ಮೇಕಪ್ ಯಾವ್ಯಾವ ಥರ ಮಾಡ್ಕೊತೀನಿ, ಅವರಿಗೆ ಸ್ವಲ್ಪ ರಿಲೇಟೆಡ್ ಅಂತ ಅಂದ್ಬಿಟ್ಟು ನೋಡೋಣ ಯಾವ ಥರ ಲುಕ್ ಕ್ರಿಯೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಅಪ್ಲೈ ಮಾಡೋದನ್ನೆಲ್ಲ ಹೇಳೋಕ್ಕೋಗಲ್ಲ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಸೊ ನೀವು ನೋಡಿದ್ದೀರಾ ನನ್ನ ಬಿಫೋರ್ ವೀಡಿಯೋಸ್ ಎಲ್ಲ ಯಾವ ಥರ ಮೇಕಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಲೈಕ್ ಫಸ್ಟಿಗೆ ನಾನು ಫೇಸ್ನ ಪ್ರೆಪ್ ಮಾಡ್ಕೊಂಡ್ಬಿಡ್ತೀನಿ, because ಸ್ವಲ್ಪ ಮೇಕಪ್ ಚೆನ್ನಾಗಿ ಕಾಣಬೇಕಲ್ವಾ. ಸೊ ಪ್ರೆಪ್ ಮಾಡ್ಕೊಂಬಿಡೋಣ ಫಸ್ಟು.
ನಾನು ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತೀನಿ. ಸೊ ನನ್ನ ಫೇಸಿಗೆ ಯಾವುದು ಕಲರ್ ಕರೆಕ್ಟರ್ ಮ್ಯಾಚ್ ಆಗುತ್ತೆ ಅದನ್ನು ನೋಡಿಬಿಟ್ಟು ಸ್ವಲ್ಪ ಡಾರ್ಕ್ ಸರ್ಕಲ್ ಇಲ್ಲ, ಬಟ್ ಸ್ಟಿಲ್ ಲೈಟಾಗಿದ್ದರೆ ಕವರ್ ಆಗಲಿ ಅಂದ್ಬಿಟ್ಟು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಹೈ ಬೇಸ್ನ ಕವರ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾನಿವಾಗ ಒಂದು ಶೇಡ್ ಲೈಟರ್ನ ಐಸ್ ಮೇಲೆ ಡ್ರಾ ಮಾಡ್ಕೊತಾ ಇದ್ದೀನಿ. ಐಬ್ರೋನ ಫಿಲ್ ಮಾಡ್ಕೊತಾ ಇದ್ದೀನಿ. ಕಲ್ಪನಾ ಅವ್ರ ಐಬ್ರೋನು ಕೂಡ ತುಂಬ ತಿಕ್ಕಾಗಿದೆ, ಬಟ್ ನಂದು ಅಷ್ಟೆಲ್ಲ ತಿಕ್ಕಾಗಿ ಅಪ್ಲೈ ಮಾಡಿದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಅನ್ಕೊಂತೀನಿ. ಬಟ್ ಸ್ಟಿಲ್ ನೋಡೋಣ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಡ್ರಾ ಮಾಡ್ತೀನಿ ನಾನು. ಸೊ ಫಸ್ಟು ನಾನು ನಿಮಗೆ ಯಾವಾಗೂ ರಿಪೀಟ್ ಮಾಡ್ದಂಗೆ ಫಸ್ಟು ಕೂಮ್ ಮಾಡ್ಕೊಂಡ್ಬಿಡ್ಬೇಕು. ಎರಡು ಕಡೆ ಡಿಫ್ರೆನ್ಸ್ನ ನೀವೇ ನೋಡ್ಬೋದು. ಎಕ್ಸ್ಟ್ರಾಸ್ನ ಕನ್ಸೀಲರಿಂದ ಇವಾಗ ಸ್ವಲ್ಪ ಪ್ಯಾಚಪ್ ಮಾಡ್ಕೊಂಡ್ಬಿಡ್ತೀನಿ. ಸೆಟ್ಟಿಂಗ್ ಸ್ಪ್ರೇನ ಹಾಕ್ತಾ ಇದ್ದೀನಿ. ಸೊ ನಾನೊಂದು ನ್ಯೂಡ್ ಕಲರ್ನ ತಗೊಂಡು ಹೈ ಬೇಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಒಂದು ಬ್ಲೂ ಕಲರ್ ಕಾಜಲ್ನ ತಗೊಂಡು ಹೈ ಬೇಸ್ ಮೇಲೆ ಡ್ರಾ ಮಾಡ್ಕೊತೀನಿ.
ಸೊ ನೀವು ಯಾರಾದರೂ ಮೇಕಪ್ನ ಇಷ್ಟಪಡೋರಾಗಿದ್ದರೆ, ತುಂಬ ಜನ ಹುಡುಗಿರು ನೋಡ್ತಾರೆ. ಸೊ that ನಿಮಗೇನಾದರೂ ಮೇಕಪ್ ಇಷ್ಟ ಆಗಿದ್ರೆ ಬ್ಲೂ ಕಾಜಲ್ನ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಬ್ಲ್ಯಾಕ್ ಕಾಜಲ್ನ ಹಚ್ಚೋ ಬದಲು ಬ್ಲ್ಯಾಕ್ ಕಾಜಲ್ನ ಅಪ್ಲೈ ಮಾಡ್ತೀರಲ್ಲ, ಸೇಮ್ ಹಾಗೇನೆ ಇದನ್ನು ಡ್ರಾ ಮಾಡ್ಕೊಳ್ಳೋದಷ್ಟೇ. ಒಂದ್ಸರಿ ಯೂಸ್ ಮಾಡಿ ನೋಡಿ, ತುಂಬ ಎಲಿಗೆಂಟಾಗಿ ಅಥವಾ ಯೂನಿಕ್ ಆಗಿ ಒಂದು ಎಕ್ಸ್ಟ್ರಾ ಲುಕ್ನ ಇದು ಕೊಡುತ್ತೆ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಅವಾಗ. ಸೊ that ನಾನು ಒಂದು ಬ್ಲ್ಯಾಕ್ ಶೇಡ್ನ ತೊಗೊಂಡು ಇವಾಗ ಸೇಮ್ ಅದ್ರ ಮೇಲೇ ಒಂದು ಡ್ರಾ ಮಾಡ್ಕೊಂಡು ಹೋಗ್ತೀನಿ ಲೈನ್ನ. ಸೊ ಈ ಥರ ಒಂದು ಪಿಕ್ಚರ್ನ ಇಟ್ಕೊಂಡು ನಾನು ಮೇಕಪ್ ಮಾಡಿರೋದು. ನೀವೇ ನೋಡ್ಬೋದು ಅವ್ರ ಕಣ್ಣು ಇಷ್ಟು ಹೈಲೈಟ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ದೊಡ್ಡದೊಂದು ಬಿಂದಿ ಇಡಬೇಕು. ಸೊ ಈ makeup look ನನಗೆ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಡ್ರಾಪ್ ಮಾಡಬೇಕು. Because ನಿಮಗೇನು ಅನಿಸುತ್ತೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಾಗಬೇಕಲ್ವಾ? ಸೊ that ನೀವು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಏನಾದರೂ ಒಂದು ಕಮೆಂಟ್ ಮಾಡಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಈ ಲುಕ್ ನನಗೆ ಯಾವ ಥರ ಅನಿಸುತ್ತೆ, ಲೈಕ್ ಅವ್ರ ಥರ ಇಲ್ಲದೆ ಇದ್ರೂ ಲೈಕ್ ಸ್ವಲ್ಪನಾದರೂ ಸಿಮಿಲರ್ ಇದೆಯಾ ಅಥವಾ ನಾನು ಮಾಡ್ಕೊಂಡಿರೋ ಮೇಕಪ್ ರಾಂಗ್ ಇದೆಯಾ, ಏನಾದರೂ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, till then, bye.
Congratulations ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ, ಇವಳು ಚಂದಿರನ ಕೊನೆ ಮಗಳೇ ದೇವರೇ.
ಇಂದಿರನ ಊರಿನವಳೇ.